ಸೇಡಂ ತಾಲ್ಲೂಕು ಆಸ್ಪತ್ರೆಯಲ್ಲಿ ಕಾರ್ಯನಿರತ ವೈದ್ಯರ ಮೇಲೆ ಹಲ್ಲೆ ಖಂಡಿಸಿ ಪ್ರತಿಭಟನೆ ಮಾಡಿ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಲಬುರಗಿಯ ಸೇಡಂ ತಾಲ್ಲೂಕು ಆಸ್ಪತ್ರೆಯಲ್ಲಿ ಕರ್ತವ್ಯದ ವೇಳೆ ವೈದ್ಯರಾದ ಗೌತಮ್ ಮತ್ತು ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರತಿಭಟಿಸಿ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
23 ರಾತ್ರಿ ಮಂಗಳವಾರದ ನಡೆದಂಥ ಅಮಾನವೀಯ ಘಟನೆಯನ್ನು ಖಂಡಿಸಿ ಇವತ್ತ ಸನ್ಮಾನ್ಯ ಜಿಲ್ಲಾಧಿಕಾರಿ ಕೊಟ್ಟಿವಿ.
ನಾವು ಮನವಿ ಪತ್ರ
ಏನು ಮನವಿ ಪತ್ರ?
ಈ ಥರ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳನ್ನು ಬೈದು ನಿಂದನೆ ಮಾಡಿ ನಮ್ಮ ಡಾಕ್ಟರ್ ಗೌತಮ್ ಅವರಿಗೆ ಮತ್ತು ಅಲ್ಲಿರುವಂಥ ಎಲ್ಲ ಸಿಬ್ಬಂದಿ ಅವರಿಗೆ ಮನ ಬಂದಂತೆ ಥಳಿಸಿ ಅವರನ್ನು ಬೈದು ಏನಪ್ಪ ಅಂದ್ರೆ ಅಲ್ಲಿ ಹಲ್ಲೆ ಮಾಡಿದಾರೆ. ಈ ಹಲ್ಲೆಯನ್ನು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರ ಸಂಘದಿಂದ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಇನ್ನು ಮುಂದೆ ಸರ್ಕಾರಿ ನೌಕರರ ಮೇಲೆ ಈ ಥರ ಯಾವುದೇ ರೀತಿ ಹಲ್ಲೆಗಳಾಗಲಿ, ಆಮೇಲೆ ಅಥವಾ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳ ಬೈಗಳಾಗಲಿ, ಯಾರೇ ಬೈದ್ರ ಏನೇ ಮಾಡಿದ್ರು ಕೂಡ ಸರ್ಕಾರ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅದರ ಜೊತೆಗೆ ಸೂಕ್ತವಾದ ರಕ್ಷಣೆಯನ್ನು ನೀಡಬೇಕು ಸರ್ಕಾರಿ ನೌಕರ ಬಾಂಧವರಿಗೆ. ಇದು ಎಲ್ಲ ಜಿಲ್ಲೆ ಮತ್ತು ಎಲ್ಲ ರಾಜ್ಯಗಳಿಗೆ ಅನ್ವಯ ಆಗಬೇಕು. ಆಮೇಲೆ ಆ ಹಲ್ಲೆಗೈದಂಥ ಕ್ರಿಮಿನಲ್ಸ್ಗಳಾಗಲಿ ಅಥವಾ ಅವರು ಅಪರಾಧಿಗಳಾಗಲಿ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡ ಮೇಕೆ ಈ ರಾಜ್ಯಾದ್ಯಂತ ಇರುವಂಥ ಯಾರು ಆ ಥರ ಮಾಡ್ತಿರುವಂಥ ವ್ಯಕ್ತಿಗಳಿಗೆ ಪಾಠ ಕಲಿಸ್ದಂಗೆ ಆಗಬೇಕು. ಇನ್ನು ಮುಂದೆ ಸರ್ಕಾರಿ ನೌಕರ ಬಾಂಧವ್ರಿಗೆ ಹೊಡೆದರೆ ಅಥವಾ ವೈದ್ಯರಿಗೆ ಹೊಡೆದರೆ, ವೈದ್ಯ ಹಾಸ್ಪಿಟಲ್ ಇರುವಂಥ ಕೆಲಸ ಮಾಡುವಂತಿರುವ ಸಿಬ್ಬಂದಿಗಳಿಗೆ ಹೊಡೆದರೆ ಈ ಥರ ಕಠಿಣ ಶಿಕ್ಷೆ ಆಗ್ತದಂತ ಅವ್ರ ಹೆದರಿ ಅವ್ರ ಇನ್ನು ಮುಂದೆ ಇಂಥ ಘಟನೆಗಳನ್ನು ಮಾಡದೆ ಹಂಗೆ ನೋಡ್ಕೋಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
23 ಜುಲೈರಂದು ರಾತ್ರಿ, ಮಂಗಳವಾರ ರಾತ್ರಿ 8 ಗಂಟೆ ಸುಮಾರು ಡಾಕ್ಟರ್ ಗೌತಮ್ ಅವರು ಒಂದು ಆಕ್ಸಿಡೆಂಟ್ ಕೇಸನ್ನು ನೋಡ್ತಾ ಇರ್ತಾರೆ. ಅದು ಸ್ವಲ್ಪ ಸೀರಿಯಸ್ ಇರ್ತದೆ ಕೇಸು. ಆ ಕೇಸಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಮತ್ತು ಅವ್ರ ಜೊತೆಗೆ ಮತ್ತೆ ಬೇರೆ ಸಣ್ಣ ಪುಟ್ಟ ಗಾಯಗಳಿರ್ತವೆ. ಅವ್ರು ಗಾಯ ಆದವರು ಜೊತೆಗೆ ಇಬ್ಬರು ಬಂದವರು ಅಟೆಂಡರ್ಸು ನಮ್ಮ ಪೇಷಂಟ್ಗೆ ನೋಡು ಅಂತ ಹೇಳ್ತಾರೆ. ಅವ್ರು ಗೌತಮ್ ಅವ್ರು ಅಂತಾರೆ, ಇಲ್ಲಪ್ಪ ಇದು ಪೇಷಂಟ್ ಸೀರಿಯಸ್ ಇದ್ದಾರೆ, ಇವ್ರು ನೋಡ್ಬಿಟ್ಟು ನೆಕ್ಸ್ಟ್ ಉಳಿದಿರೋ ಪೇಷಂಟ್ ನೋಡ್ತೀನಿ ಅಂತ ಹೇಳ್ತಾರೆ. ಬಟ್ ಅವ್ರು ತಾಳ್ಮೆಯನ್ನು ಕಳ್ಕೊಂಡ್ಬಿಟ್ಟು ವೈದ್ಯರ ಮೇಲೆ ಮತ್ತು ಅಲ್ಲಿರೋ ನಮ್ಮ ಹೆಲ್ತ್ ವರ್ಕರ್ ಸಿಬ್ಬಂದಿಗಳ ಮೇಲೆ, ಪ್ರತಿಯೊಬ್ಬರ ಮೇಲೆ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ನೋಡದೆ ಅವ್ರ ಮೇಲೆ ಅಮಾನವೀಯವಾಗಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಅವ್ರನ್ನ ಬಹಳ ಖಂಡನೆ ಮಾಡಿರ್ತೀವಿ ಇದಕ್ಕೆ ಇನ್ಸಿಡೆಂಟ್ಸ್ನ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಖರಾಬಾಗಿ ಭಾಳ ಬ್ಯಾಡ್ ರೀತಿಯಲ್ಲಿ, ತುಂಬ ಕೆಟ್ಟ ರೀತಿಯಲ್ಲಿ ಹೊಡೆದಾಡಿದ್ದಲ್ಲದೆ, ಅವ್ರಿಗೆ ಎಳ್ದಾಡಿದ್ದಲ್ಲದೆ, ಹೆಣ್ಮಕ್ಳನ್ನು ಸಹ ಬಿಟ್ಟಿಲ್ಲ. ಅವ್ರನ್ನೂ ನೂಕಾಡ್ಕೊಂಡು ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಭಾಳ ಭಾಳ it's very bad incidents happened in our ಸೆಡಮಲ್ಲಿ, Gulbarga ಜಿಲ್ಲೆಯಲ್ಲಿ, ಅದು ಸೇಡಂ ತಾಲೂಕು ಆಸ್ಪತ್ರೆಯಲ್ಲಿ. ಸೊ ಅಲ್ಲಿ ಆಲ್ರೆಡಿ ಅವ್ರು FIR ಮಾಡಿದ್ದಾರೆ, ಅವ್ರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಬಟ್ ಇದೇ ಥರ ಈ ಇನ್ಸಿಡೆನ್ಸ್ ಬೇರೆ ಡಾಕ್ಟರ್ ಜೊತೆ, ಬೇರೆ ಸಿಬ್ಬಂದಿಯವ್ರ ಜೊತೆ ಆಗದೇ ಇರಬಾರ್ದು ಅಂತ ನಾವು SC ST ಅಸೋಸಿಯೇಷನಿಂದ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದು ಮನವಿ ಪತ್ರವನ್ನು DC madam ಕೊಟ್ಟಿದ್ದೀವಿ. DC madam ನಮ್ಮ ಜೊತೆ ಸಹಕಾರ ಮಾಡ್ತಿದ್ದಾರೆ. ಅಲ್ಲದೆ ಅವ್ರಿಗೆ ಅರೆಸ್ಟ್ ಮಾಡೋದ್ರಿಂದ ಮತ್ತೆ ಬೇರೆ ಎಲ್ಲ ಇನ್ಸಿಡೆನ್ಸ್ಗಳು ನಾವು ನೋಡಿರೋ ಪ್ರಕಾರ 2-3 ದಿವಸ ಆದಮೇಲೆ ಅವ್ರು ಹೊರಗೆ ಬರ್ತಾರೆ. ಬಟ್ ಒಂದು ಕಠಿಣ ಶಿಕ್ಷೆ ಆಗಬೇಕು. ಆ್ಯಸ್ ಪರ್ ಅವ್ರ ಮೆಡಿಕಲ್ ಲಾ ಪ್ರಕಾರ ನಾನ್ ಬೇಲಬಲ್ ವಾರೆಂಟ್ ಆಗ್ತದೆ. ಅದ್ರ ಜೊತೆಗೆ 121/2, 224 ಆ್ಯಕ್ಟ್ ಪ್ರಕಾರ ಅವ್ರಿಗೆ 3ರಿಂದ 10 ವರ್ಷ ಜೈಲ್ ಆಗಬೇಕು.
ವೈದ್ಯರು ಜೀವವನ್ನು ರಕ್ಷಣೆ ಮಾಡುವಂಥವ್ರು ಅಂತೇಳಿ ವೈದ್ಯ ರಕ್ಷಿತ ನಾರಾಯಣ ಅಂತೇಳಿ ಏನೋ ಒಂದು ಸಂಸ್ಕೃತದಲ್ಲಿ ಪದ ಇದೆ. ಆದರೆ ರಕ್ಷಣೆ ಮಾಡುವಂಥ ಅಥವಾ ಜೀವನ ಉಳಿಸುವಂಥ ವೈದ್ಯರನ ಮೇಲೇನೆ ಈ ರೀತಿ ಅವಮಾನವಾಗಿರುವಂಥ ಘಟನೆಗಳನ್ನು ಮಾಡುವುದು, ಹಲ್ಲೆ ಮಾಡುವುದು ಇದು ನಮ್ಮ ಸಮಾಜಕ್ಕೆ ಒಳ್ಳೆಯ ಸಂದೇಶ ಅಲ್ಲ. ಇದನ್ನು ತಡೆಗಟ್ಟಲೇಬೇಕಾಗಿದೆ. ಇಲ್ಲಿ SC ST ನೌಕರಾಗಿರೋದ್ರಿಂದ ನಾವು SC ST ನೌಕರ ಸಂಘದ ಬಾಂಧವರು ಇಲ್ಲಿ ಬಂದಿದ್ದೀವಿ ಅಂತಲ್ಲ, ಒಟ್ಟಾರೆ ಸರ್ಕಾರಿ ನೌಕರು ಯಾವುದೇ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟವರು ಇರ್ಬೋದು, ಅಂತ ಹಲ್ಲೆಗಳನ್ನು ನಾವು ಖಂಡಿತವಾಗಿ ಇದನ್ನು ಖಂಡಿಸ್ತೀವಿ. ಹಾಗೆ ಇದು 84 ಇಲಾಖೆಗಳು ಸೇರಿರುವಂಥ ಸಂಘ ಆಗಿರೋದ್ರಿಂದ ಯಾವುದೇ ಇಲಾಖೆಯಲ್ಲಿ ಯಾವುದೇ ಜಾತಿಯ ಬಂಧು ಮಿತ್ರರಿಗೆ, ಸಹೋದರ ಸಹೋದರಿಯರಿಗೆ ಈ ರೀತಿಯ ಘಟನೆಗಳು ಆದರೆ ಕಾನೂನನ್ನು ಕೈಗೆ ತಗೊಂಡಿರುವಂಥ ಅವಮಾನಗಳು ನಡೀತಾ ಇದ್ದರೆ ಖಂಡಿತ ನಮ್ಮ ಸರ್ಕಾರಿ ನೌಕರರ ಸಂಘ ಅಲ್ಲಿ ಹಾಜರಿರ್ತದೆ, ಅವರಿಗೆ ನ್ಯಾಯ ಕೊಡುವುದಕ್ಕಾಗಿ ಕಟ್ಟುಬದ್ಧವಾಗಿ ಕೆಲಸ ಮಾಡ್ತದೆ ಅನ್ನುವಂಥ ಮಾತನ್ನ ಎಲ್ಲ ಸರ್ಕಾರಿ ನೌಕರರಿಗೆ ಈ ಸಂಘದ ಮುಖಾಂತರ ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೊತೆಗೆ ಈ ಕ್ಯಾಶುಯಾಲಿಟಿ ಏನಿರ್ತದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಅಲ್ಲಿ ಈ ರೀತಿ ಘಟನೆಗಳನ್ನು ಮರುಕಳಿಸಬಾರ್ದು ಅನ್ನೋಂಥ ನಾವು ಏನಾದರೂ ಇಚ್ಛೆ ಇದ್ದರೆ ಸರ್ಕಾರ ಅಥವಾ ಜಿಲ್ಲಾ ಆಡಳಿತ ಅಲ್ಲಿ ಕಡ್ಡಾಯವಾಗಿ ಮತ್ತು 24 ಗಂಟೆ ಒಂದು ಪೊಲೀಸ್ ನೇಮಕಾತಿಯನ್ನಲ್ಲಿ ಇಟ್ಟಿರಬೇಕು. ಯಾಕಂದರೆ ಹೆಚ್ಚು ಹೆಚ್ಚು ಘಟನೆಗಳು, ಹೆಚ್ಚು ಹೆಚ್ಚು ಅಚಾತುರ್ಯ ಕೆಲಸಗಳು, ಅಲ್ಲಿ ಅವಘಡಗಳು ಸಂಭವಿಸೋದು ಕ್ಯಾಶುಯಾಲಿಟಿಯಲ್ಲಿನೇ. ಹೀಗಾಗಿ ಅಲ್ಲಿ ಒಂದು ಪೊಲೀಸ್ ಸಿಬ್ಬಂದಿಯನ್ನು ಕಾಯಮಾಗಿ ನೇಮಿಸಬೇಕು. ಪೊಲೀಸರಿಗೆ ಕಟ್ಟುನಿಟ್ಟಾಗಿರುವಂಥ ಒಂದು ಆದೇಶವನ್ನು ನೀಡಿ ಅಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರದು ಅಂತೇಳಿ ಆದೇಶ ನೀಡಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ.